ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಜಿಲ್ಲಾ ನ್ಯಾಯಾಲಯ ಹೊಸ ನೇಮಕಾತಿ 2024 10ನೇ ಹಾಗೂ 12ನೇ ತರಗತಿ ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಮೆರಿಟ್ ಆಧಾರದ ಮೇಲೆ ಆಯ್ಕೆಯಾಗಿರೋ ಹುದ್ದೆಯಾಗಿದೆ. ಸೊ ಈ ಹುದ್ದೆಗಳ ಬಗ್ಗೆ ನಾನು ಕೆಲವೊಂದು ನಿಮಗೆ ಇನ್ಫಾರ್ಮೇಷನ್ಗಳನ್ನ ಕೊಡ್ತೀನಿ. ಅದೇ ರೀತಿ ಅಪ್ಲಿಕೇಶನ್ ಹಾಕೋ ಲಿಂಕ್ನೂ ಕೂಡ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಕೊಟ್ಟಿರ್ತೀನಿ. ನೀವು ಡಿಸ್ಕ್ರಿಪ್ಷನ್ ಮೇಲಿರೋ ಅಪ್ಲಿಕೇಶನ್ ಲಿಂಕ್ನ ಕ್ಲಿಕ್ ಮಾಡಿ ನೀವು ಜಾಬ್ಗೆ ಅಪ್ಲಿಕೇಶನ್ಗಳನ್ನು ಹಾಕ್ಕೊಳ್ಬೋದು. ಅದಕ್ಕಿಂತ ಮುಂಚೆ ಇದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಇರಬೇಕಾಗಿರುತ್ತೆ. ಇನ್ಫಾರ್ಮೇಷನ್ ಇಲ್ಲದೆ ನೀವು ಜಾಬಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಆಗಲ್ಲ. ಸೊ ಇದ್ರ ಬಗ್ಗೆ ನಾನು ತುಂಬ ಸರಳ ವಿವರಗಳನ್ನ ಕೊಡ್ತೀನಿ. ಸಂಬಳ ಎಷ್ಟು, ವಯೋಮಿತಿ ಏನು, ವಯೋಮಿತಿ ಸಡಿಲಿಕೆ ಏನು, ಅರ್ಜಿ ಶುಲ್ಕ ಏನು, ಮತ್ತು ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ, ಈ ಪ್ರತಿಯೊಂದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಅದಕ್ಕಿಂತ ಮುಂಚೆ ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಿಸ್ ಮಾಡ್ಕೋಬೇಡಿ. ಅದೇ ರೀತಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನಾನು ಈ ಯೂಟ್ಯೂಬ್ ಚಾನಲ್ನಲ್ಲಿ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸು, ಪ್ರೈವೇಟ್ ಜಾಬಿಂದು ಆಗಲಿ, ಆಮೇಲೆ ಗೌರ್ಮೆಂಟ್ ಸ್ಕಾಲರ್ಶಿಪ್ಪು, ಪ್ರೈವೇಟ್ ಸ್ಕಾಲರ್ಶಿಪ್ಪು ಹಾಗೂ ಸರ್ಕಾರಿ ಇನ್ನಿತರ ಸೇವೆಗಳ ಅಪ್ಡೇಟ್ಗಳನ್ನ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಉದ್ಯೋಗದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, let's go. Friends, ಇಲಾಖೆ ಹೆಸರು ಜಿಲ್ಲಾ ನ್ಯಾಯಾಲಯ. ಟೋಟಲ್ ಹುದ್ದೆಗಳು 60 ಹುದ್ದೆಗಳನ್ನ ಕರೆದಿದ್ದಾರೆ. ಬರೋಬ್ಬರಿ 60 ಹುದ್ದೆಗಳು. ಹುದ್ದೆಗಳ ಹೆಸರು ಬೆರಳಚ್ಚುಗಾರರು ಮತ್ತು ಜವಾನರು. ಬೆರಳಚ್ಚುಗಾರರು ಅಂದರೆ ಟೈಪಿಸ್ಟ್ ಆಗಿರ್ತಾರೆ, ಜವಾನರು ಅಂದರೆ ಪ್ಯೂನ್ ಆಗಿರ್ತಾರೆ. ಉದ್ಯೋಗ ಸ್ಥಳ ನಮ್ಮ ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಹುದ್ದೆಗಳಾಗಿರುತ್ತೆ. ಸೊ ತುಮಕೂರದಲ್ಲಿ ಕರೆದಿದ್ದಾರೆ. ತುಮಕೂರು ಜಿಲ್ಲೆಯವರು ಕೂಡ ಹಾಕ್ಬೋದು, ಬೇರೆ ಜಿಲ್ಲೆಯವರು ಕೂಡ ಹಾಕ್ಬೋದು. ಅಪ್ಲಿಕೇಶನ್ ಆನ್ಲೈನಲ್ಲೇ ಹಾಕೋದಿರುತ್ತೆ, ಯಾವುದೇ ಆಫ್ಲೈನ್ ಇರಲ್ಲ. ಅಪ್ಲಿಕೇಶನ್ನ ನೀವು ಆನ್ಲೈನಲ್ಲೇ ಹಾಕ್ಬಿಟ್ಟು ಪೇಮೆಂಟು ಕೂಡ ಆನ್ಲೈನಲ್ಲೇ ಮಾಡೋದಿರುತ್ತೆ. ಸೊ ತುಂಬ ಜಾಸ್ತಿ ಹುದ್ದೆಗಳನ್ನ ಕರೆದಿದ್ದಾರೆ. ಅಪ್ಲಿಕೇಶನ್ ಹಾಕೋರು ಹಾಕ್ಕೊಳ್ಬೋದು. ಆಮೇಲೆ ಹುದ್ದೆಗಳ ವಿವರ ನೋಡ್ತಾ ಬಂದರೆ ಸ್ಟೆನೋಗ್ರಾಫರ್ ಗ್ರೇಡ್ 3 10 ಹುದ್ದೆಗಳು, ಬೆರಳಚ್ಚುಗಾರರು 5 ಹುದ್ದೆಗಳು, ಟೈಪಿಸ್ಟ್ ಮತ್ತು ಕಾಪಿಯಿಸ್ಟ್ 5 ಹುದ್ದೆಗಳು, ಪ್ಯೂನು 40 ಹುದ್ದೆಗಳು. ಪ್ಯೂನ್ ಹುದ್ದೆಗಳು 40 ಜಾಸ್ತಿ ಕರೆದಿದ್ದಾರೆ. ಆಲ್ಮೋಸ್ಟ್ ಪ್ಯೂನ್ ಹುದ್ದೆಗಳಿಗೆ ಹಾಕೋದು ಎಲ್ಲರೂ ಅರ್ಜಿ. ನೀವು ಕೂಡ ಪ್ಯೂನ್ ಹುದ್ದೆಗಳಿಗೆ ಹಾಕಿ, ಒಳ್ಳೆ ಸ್ಯಾಲ್ರಿ ಕೂಡ ಇದೆ ಇವ್ರಿಗೂ ಕೂಡ, ಮತ್ತು ಒಳ್ಳೆ ಡಿಮ್ಯಾಂಡ್ ಇದೆ, ಮತ್ತು ಗೌರ್ಮೆಂಟ್ ಜಾಬಿಂದ ಆಗಿರುತ್ತೆ. ಸೊ ಮತ್ತು ಎಲ್ಲ ಈ ಹುದ್ದೆಗಳ ವಿವರಗಳನ್ನು ನೀವು ನೋಡ್ಕೊಂಡಿದ್ದೀರಾ ಅನಿಸುತ್ತೆ. ಇದ್ರ ಬಗ್ಗೆ ಮಾಹಿತಿಯನ್ನು ನಾನು ನೀಡಿದ್ದೀನಿ. ಮತ್ತು ನೆಕ್ಸ್ಟ್ ನಾವು ಸಂಬಳದ ವಿವರಗಳನ್ನ ನೋಡ್ತಾ ಬಂದರೆ ಸ್ಟೆನೋಗ್ರಾಫರ್ ಗ್ರೇಡ್ 3ಗೆ 27,650ರಿಂದ 52,650, ಬೆರಳಚ್ಚುಗಾರರು ಟೈಪಿಸ್ಟ್ ಕಾಪಿಸ್ಟ್ಗೆ 21,400ರಿಂದ 42,000, ಪ್ಯೂನ್ಗೆ 17,000ರಿಂದ 28,950. ಸೊ ಪ್ಯೂನ್ಗೂ ಕೂಡ ಒಳ್ಳೆ ಸ್ಯಾಲ್ರಿ ಇದೆ ಅಂತಲೇ ಹೇಳ್ಬೋದು. ಸ್ಟೆನೋಗ್ರಾಫರು, ಬೆರಳಚ್ಚುಗಾರರು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಸ್ಯಾಲ್ರಿ ಇದೆ ಅಂತ ಹೇಳ್ಬೋದು. ಇದು ಫ್ರೆಂಡ್ಸ್ ಎಲ್ಲ ಈ ಸ್ಯಾಲ್ರಿ ಕೂಡ ಗೌರ್ಮೆಂಟ್ ಸ್ಯಾಲ್ರಿ ಆಗಿರುತ್ತೆ. ಸೊ ಜಾಬು ಕೂಡ ಗೌರ್ಮೆಂಟ್ ಜಾಬ್ ಆಗಿರುತ್ತೆ. ಮತ್ತು ನಾವು ನೆಕ್ಸ್ಟ್ ಇದ್ರ ಬಗ್ಗೆ ವಯಸ್ಸಿನ ಮಿತಿಯನ್ನು ನೋಡ್ತಾ ಬಂದರೆ ತುಮಕೂರು ಜಿಲ್ಲೆ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು 10 ಏಪ್ರಿಲ್ 2024ರಂತೆ ಕನಿಷ್ಠ 18 ವರ್ಷ ಕಂಪ್ಲೀಟ್ ಆಗಿರಬೇಕು, ಗರಿಷ್ಠ 35 ವರ್ಷ ಮೀರಿರಬಾರ್ದು. 18 ವರ್ಷ ಕಂಪ್ಲೀಟ್ ಆಗಿ 35 ವರ್ಷದೊಳಗಿರಬೇಕು. 35 ವರ್ಷ ಮೀರಿದವ್ರಿಗೂ ಕೂಡ ವಯೋಮಿತಿ ಸಡಿಲಿಕೆಯನ್ನು ನೀಡಿದ್ದಾರೆ.
ವಯೋಮಿತಿ ಸಡಿಲಿಕೆಯನ್ನು ನೋಡ್ತಾ ಬಂದರೆ ಕೆಟಗರಿ 2A, 2B, 3A, 3B ಅಭ್ಯರ್ಥಿಗಳಿಗೆ 3 ವರ್ಷ ವಯೋಮಿತಿ, SC ST ಅಭ್ಯರ್ಥಿಗಳಿಗೆ 5 ವರ್ಷ ವಯೋಮಿತಿ ಸಡಿಲಿಕೆಯನ್ನು ನೀಡಿದ್ದಾರೆ. ಅರ್ಜಿ ಶುಲ್ಕ SC ST category 1 PH ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇಲ್ಲ. ಸಾಮಾನ್ಯ ಅಭ್ಯರ್ಥಿಗಳಿಗೆ 2A, 3B ಪ್ರತಿಯೊಬ್ಬರಿಗೂ 200 ರುಪೀಸು ಮಾಡಿದ್ದಾರೆ. ಇದು ಆನ್ಲೈನಲ್ಲಿ ಮಾಡೋದಿರತ್ತೆ. ಆಮೇಲೆ ಶೈಕ್ಷಣಿಕ ಅರ್ಹತೆ ಸ್ಟೆನೋಗ್ರಾಫರ್ ಗ್ರೇಡ್ 3 ಬೆರಳಚ್ಚುಗಾರ 12ನೇಂತೆ, ಟೈಪಿಸ್ಟ್ ಕಾಪಿಸ್ಟ್ 12ನೇಂತೆ, ಪಿಯೂನು 10th. So ನೀವು 10th pass ಆಗಿದ್ದರೂ ಕೂಡ ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಮತ್ತು ಆಯ್ಕೆ ವಿಧಾನ ಇದು ಪ್ಯೂನ್ಗೆ ಎಲ್ಲ ಡೈರೆಕ್ಟ್ ಮೆರಿಟ್ ಲಿಸ್ಟ್ ಮೇಲೆ ಇರುತ್ತೆ, ಯಾವುದೇ ಎಕ್ಸಾಮ್ ಇರಲ್ಲ. ಆಮೇಲೆ ಉಳಿದವ್ರಿಗೆ ಎಕ್ಸಾಮ್ ಒಂದು ಚಿಕ್ಕ ಎಕ್ಸಾಮ್ ಇರುತ್ತೆ. ಸೊ ಅಪ್ಲಿಕೇಶನ್ ಹಾಕೋರು ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಆಮೇಲೆ ಪ್ರಮುಖ ದಿನಾಂಕಗಳನ್ನು ನೋಡ್ತಾ ಬಂದರೆ ಇದಾಗಲೇ ಆಲ್ರೆಡಿ ಅರ್ಜಿ ಸ್ಟಾರ್ಟ್ ಆಗಿದೆ, 12 ಮಾರ್ಚಿಗೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅರ್ಜಿ ಕೊನೆಯ ದಿನಾಂಕ ನೋಡ್ತಾ ಬಂದರೆ ಏಪ್ರಿಲ್ 10ಕ್ಕೆ ಕೊನೆಯ ದಿನಾಂಕ ಇದೆ. ಅರ್ಜಿ ಶುಲ್ಕ ಲಾಸ್ಟ್ ತುಂಬೋ ಡೇಟು 11 ಏಪ್ರಿಲ್ಗಿದೆ. ಸೊ ಡೇಟ್ ಎಲ್ಲ ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಾ ಅಂದ್ಕೊಳ್ತೀನಿ. ಮತ್ತು ನಿಮಗೆ ಅಪ್ಲಿಕೇಶನ್ ಹಾಕೋ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಪ್ಲಿಕೇಶನ್ ಹಾಕ್ಬೋದು. ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಗೊತ್ತಾಗಿಲ್ಲ ಅಂದರೆ ಅದನ್ನು ಕೂಡ ಆಲ್ರೆಡಿ ನಾನೊಂದು ವಿಡಿಯೋ ಮಾಡಿದ್ದೀನಿ ಬೇರೆ ಡಿಸ್ಟಿಕ್ದು, ಅದೇ ಥರ ಸೇಮ್ ಇರುತ್ತೆ. ಅದೇ ವಿಡಿಯೋನ ನೋಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಿದೆ ಅಂದ್ಕೊಳ್ತೀನಿ. ಯಾರು ಹೊಸಬ್ರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕೊನೆವರೆಗೂ ಯಾರು ನನ್ನ ವಿಡಿಯೋ ನೋಡಿದ್ದೀರಾ ಅವ್ರಿಗೆ ತುಂಬ ಧನ್ಯವಾದಗಳು. ಮತ್ತು ಇನ್ನೊಂದೇನು ಹೇಳ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ಈ ನನ್ನ ಹೊಸ ಚಾನಲ್ಗೆ ನೀವು ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ನಾ ಒಳ್ಳೆ ವಿಡಿಯೋಗಳ ಮೂಲಕ ಮತ್ತೆ ಬರ್ತೀನಿ. Thank you friends, bye.